ನಾನು ಕೆಲಸದಿಂದ ಬಂದಿದ್ದೀನಿ ಆಫ್ಟರ್ ರಜೆ ಕೇಳ್ಕೊಂಡು. ನಮ್ಮ ಕೆಲಸ ಇತ್ತು, ಕೆಲ್ಸಕ್ಕೆ ಹೋಗಿದ್ದೆ, ಫೋನ್ ಮಾಡಿದೆ, ಕೆಲಸದಿಂದ ರಜೆ ಹಾಕ್ಬಿಟ್ಟು ಬಂದಿದ್ದೀನಿ. ಏನು ನೀನು ಮಾತಾಡೋಂಗಿದ್ರೆ ಮಾತಾಡ್ಕೊಪ್ಪ, ನಿಮ್ಮಮ್ಮ ನಾನು ಅಷ್ಟೇ ನಾನು ಮಾತಾಡೋದು, ನೀನು ಏನೋ ಮಾತಾಡೋದ್ರೆ ಮಾತಾಡ್ಕೊ.
ಮಾತಾಡೋದು ಏನೈತೆ, ಮಾತಾಡೋದು ಏನು?
ನೋಡಿ ಸರ್, ನಂದು ನಾನು ಹೇಳಿದ್ದೀನಿ, ಅವ್ರು ಏನು ಮಾತಾಡ್ತಾರೋ.
ನಿಮ್ಮನ್ನು ನಾನು ಕೇಳಲೇ ಇಲ್ಲಲ್ಲಮ್ಮ, ನಾನು ನಿಮ್ಮನ್ನು ಕೇಳೇ ಇಲ್ಲ. ಏನಪ್ಪ
ಸೈನ್ ಹಾಕೋಕೆ ಕರೆದಿದ್ದೀರಾ, ಸೈನ್ ಹಾಕ್ತೀವಿ.
ಸೈನ್ ಹಾಕೋದಲ್ಲ, ಸ್ಟೇಟ್ಮೆಂಟ್ ಕೊಡಬೇಕು ನಮಗೆ ಅಮ್ಮ ಬೇಡ ಅಂತ.
ಹಾಂ, ಏನಂತ ಕೊಡಬೇಕು ಸರ್? ಆಯ್ತು ಸರ್, ಅದೇನು ಬರ್ಕೊಡಿ, ನಾನು ಸೈನ್ ಹಾಕ್ತೀನಿ. ನನಗೆ ಬರೆಯೋಕ್ಕೆ ಬರೋಲ್ಲ, ಕನ್ನಡ ಬರೆಯೋಕ್ಕೆ ಬರೋಲ್ಲ. ನಾವು ಒಂಥರ ಹೆಬ್ಬೆಟ್ಟ ಲೆಕ್ಕ ಇದ್ದಂಗೆ. ಬರೀ ಒಂದು ಹೆಸ್ರನ್ನು ಬರಿತೀನಿ ಅಷ್ಟೇ, ನನ್ನ ಹೆಸ್ರನ್ನು ಬರಿತೀನಿ. ಅದೇನಾಯ್ತು ಬರ್ಕೊಡ್ರೆ ಸೈನ್ ಹಾಕ್ತೀನಿ.
ಹ್ಞೂ ಕೂತ್ಕೊಳ್ಳಪ್ಪ, ಬಾ
ಹಾಂ, ನಿಮ್ಮ ಅಣ್ಣ ಏನು ಹೇಳಿದ್ದ ಕೇಳಪ್ಪ.
ಒಂದು ನಿಮಿಷ ಕೇಳ್ತೀನಿ ತಡಿಯ.
ಅಲ್ಲ, ನಾನು ಇವ್ರು ಹೇಳ್ತಾ
ನೀವು ಯಾಕೆ ನಿಷ್ಠುರ ಆಗ್ತೀರಾ? ತಡ್ರಿ ಅವ್ರಿಗೆ
ಅಲ್ಲ, ನಾನು ನಮ್ಮನೆಯವ್ರಿಗೆ ಹೇಳ್ತಾ ಇದ್ದೀನಿ, ನಿಮ್ಮ ಅಣ್ಣ ಏನು ಹೇಳಿದ್ದೆ ಕೇಳು. ನೀನೇನೋ.
ನಾನು ಕೇಳ್ತೀನಿ, ನೀವು ಸುಮ್ಮನಿರಿ. ತಾ ನೀವ್ಯಾಕೆ ಅವನೇನು ಅವ್ನ ಹೆಂಡ್ತಿ ಕರ್ಕೊಂಬಂದಿಯಾನ? ಇಲ್ಲಲ್ಲ, ಸುಮ್ಮನಿರಿ ನೀವು. ಕೂತ್ಕೊಳ್ಳಪ್ಪ, ನಾನು ಕೇಳ್ತೀನಿ ತಡಿಯಮ್ಮ.
ಇಲ್ಲ ಇಲ್ಲ, ಹೇಳಿ ಹೇಳಿ, ಪರವಾಗಿಲ್ಲ ಹೇಳಿ.
ಕೂರ್ಬೇಕು, ಕೂತ್ಕ ಕೂತ್ಕೊಳ್ಳಪ್ಪ ದೇವರು.
ಇಲ್ಲ ಹೇಳಿ, ಪರವಾಗಿಲ್ಲ, ನೀವು ಪರವಾಗಿಲ್ಲ ಹೇಳಿ.
ಅಣ್ಣ ಕೂತ್ಕೊಳ್ಳೋಣ.
ಕೂತು ನಾನು ಕೂತು ಕೂತು ಎಲ್ಲ ನೋವು ಬಂದೈತೆ, ನಾನು ನಿಂತ್ಕೊಂಡೇ ಮಾತಾಡ್ತೀನಿ.
ಥೋ ಅಣ್ಣ ನೀವು ಕೂರು ಒಂದೇ.
ಇಲ್ಲ ಪರವಾಗಿಲ್ಲ, ನೀನು ಸು ಕೂತಿದ್ಯಾ, ಕೂತ್ಕೋ ಅಷ್ಟೇ.
ಕುತ್ಕೊಳ್ಳ.
ನಾ ಪರವಾಗಿಲ್ಲ, ನಿಂತ್ಕೊಂಡೇ ಮಾತಾಡ್ತೀನಿ, ಏನು ತೊಂದರೆ ಇಲ್ಲ.
ನೋಡಿ, ಒಂದು ಹೇಳ್ತೀನಿ ಕೇಳಿ, ಇಲ್ಲಿ ಸೇರ್ಸೋದಾದರೆ ನೀವು ಬರ್ಕೊಡ್ಬೇಕಾಗುತ್ತೆ, ಆಯಿತಾ? ವಿಡಿಯೋ ಸ್ಟೇಟ್ಮೆಂಟು ಕೊಡಬೇಕಾಗುತ್ತೆ, ನಾಳೆ ಬೆಳಗ್ಗೆ ಉಲ್ಟಾ ಹೊಡಿತೀರ ಅಂತ.
ನಾವೇನಿಲ್ಲ ಉಲ್ಟಾ ಗಿಲ್ಟಾ ಏನಿಲ್ಲ.
ಅಲ್ಲಪ್ಪ
ಅದೇನು ಬರೀತ್ಗೆ ಕೊಟ್ಮೇಲೆ ಇನ್ನೇ ಉಲ್ಟಾ ಹೊಡಿಯೋದು? ಬರ್ದು ಕೊಟ್ಟಾದ್ಮೇಲೆ ಇನ್ನೇನು ಎಲ್ಲಿಂದ ಉಲ್ಟಾ ಹೊಡಿತೀವಿ? ಏನು ಹೊಡಿಯೋಷ್ಟೇನಿಲ್ಲ. ಬರೆದು ಕೊಟ್ಮೇಲೆ ಇನ್ನೆಲ್ಲಿಂದ ಉಲ್ಟಾ ಹೊಡಿತೀವಿ? ಏನು ಆಸ್ತಿ ಏನಾಯ್ತಾ ಉಲ್ಟಾ ಹೊಡ ಇಲ್ಲ ನಮ್ಮ ಅಮ್ಮ ನಾನು ಕರ್ಕೊಂಡು ಹೋಗ್ತೀನಿ ಅಂತ ಏನನ್ನಾಯ್ತಾ? ಏನಿಲ್ವಲ್ಲ. ಬರ್ದು ಕೊಟ್ಮೇಲೆ ಇನ್ನೇನಕ್ಕೆ ಉಲ್ಟಾ ಹೊಡಿತೀವಿ? ಉಲ್ಟಾ ಹೊಡಿಯೋಷ್ಟು ಏನೇನಿಲ್ಲ.
ಅಲ್ಲಪ್ಪ ದೇವರು, ನೀವು ಮಾತಾಡೋದು ಏನಾದ್ರು ಅರ್ಥ ಆಗ್ತಾ ಇದೆಯಾ?
ನಿಮ್ಗೆ ಅರ್ಥ ಆಗ್ತಿದ್ಯಾ? ಅಯ್ಯೋ, ನೀವೇನು ಹೇಳಿದ್ರಿ, ತಿರ್ಗಾ ಏನಾರ ಉಲ್ಟಾ ಹೊಡಿಯೋದು, ಉಲ್ಟಾ ಹೊಡಿತೀರಾ ಅಂತ.
ರೇ ಒಂದು ಹೇಳ್ತೀನಿ ಕೇಳಿ. ಹೌದು, ಯಾಕೆಂದ್ರೆ ಅಮ್ಮನ ಸಾಕಕ್ಕೆ ಹೋಗ್ತಿಲ್ದವ್ರಿಗೆ ನಾವು ಕೇಳೋದು ಹಂಗೆ ಅಲ್ಲ, ಕೇಳ್ತಾ ಇರೋದು ಹಂಗೆ ನಾನು.
ನಾವೇನು ಉಲ್ಟಾ ಹೊಡಿಯಲ್ಲ.
ನೀವು ಒಳ್ಳೆ ಯಾಕೆ ಹಂಗೆ ಆಗ್ತೀರಾ? ಎತ್ತು ಮಕ್ಕಳಿಗೆ ಸಾಕಕ್ಕಾಗಲ್ಲ, ನಾನು ಹೆಂಗೆ ಸಾಕ್ಬೇಕು? ಆ ಸ್ಟೇಟ್ಮೆಂಟ್ ಕೊಡೋಕೆ ನಿಮಗೆ ಎಷ್ಟು ಇಬ್ರು ಇದಿರಲ್ಲ.
ಕೇಳಿ, ನೀವು ಕೇಳಿ, ಇವ್ ನನ್ನ ಹತ್ರ ಮಾತಾಡೋದನ್ನ ಅವ್ರ ಹತ್ರನೇ ಮಾತಾಡಿ.
ಈ ಅವನು ಕೇಳಾಯ್ತು ಹೇಳಾಯ್ತು ಅವನು, ನನಗೆ ಆ ಗದೆ ಇಲ್ಲ, ನನ್ನ ಹೆಂಡ್ತಿ ಸರಿ ಇಲ್ಲ, ನನ್ನ ಹೆಂಡ್ತಿ ನನಗೆ ಊಟ ಆಗ್ತಾ ಇಲ್ಲ, ನಾನೇನು ಮಾಡಲಿ ಅಂತ ಕೇಳ್ದ.
ಹ್ಞೂ, ಏನು ಹೇಳಿದ್ರ? ಹ್ಞೂ ಹ್ಞೂ ಇವಾಗ ನಮ್ಮನೆ ನಮ್ಮನೇಲೂ ನಮ್ಮ ಮನೆ ಪರಿಸ್ಥಿತಿ ಸರಿ ಇಲ್ಲ.
ಓಪನ್ ಸ್ಟೇಟ್ಮೆಂಟ್ ಕೊಟ್ಟ. ಹಾಂ,
ನಾವೇ ಐದು ತಿಂಗಳು ಬಾಡಿಗೆ ಕಟ್ಟಬೇಕು, ಅದು ಅವ್ರಿಗೂ ಗೊತ್ತು. ನಾನು ಅಮ್ಮ ಒಂದು ಎರಡು ತಿಂಗಳು ನಿಮ್ಮ ಮಗನ ಮನೇಲಿ ಇದ್ಬಿಟ್ಟು ಬರ್ರಿ, ನಾವು ಹೆಂಗೋ ನಮ್ಮ ಸಮಸ್ಯೆಗಳನ್ನ ನಾವು ಬಗೆಹರಿಸ್ಕೊಂತೀವಿ, ಒಂದು ಸ್ವಲ್ಪ ದಿವಸ ನಿಮ್ಮ ಅಣ್ಣನ ಮನೇಲಿ ನಿಮ್ಮ ಮಗನ ಮನೇಲಿ ಇದ್ಬಿಟ್ಟು ಬರ್ರಿ ಅಂದು. ಅದಕ್ಕೆ ಬರ್ದಿರಾ ಸೀದಾ ಎಲ್ಲೆಲ್ಲ ಹೋಗ್ಬಿಟ್ರೆ, ಹಾಂ, ಯಾವುದೋ
ಏನಮ್ಮ?
ಹ್ಞೂ, ನಾನು
ಆಶ್ರಮಕ್ಕೆ ಎಲ್ಲೆಲ್ಲ ಹೋಗ್ಬಿಟ್ರೆ ನಾವೇನು ಮಾಡೋದು?
ಹಾಂ, ಏ ಅವ್ರೇನು ಹೇಳ್ತಾರೆ ಹೇಳಿ. ಹಾಂ
ಅವ್ರು ಆಶ್ರಯ ಕೊಟ್ಟಿಲ್ಲ, ದೊಡ್ಡ ಸೊಸೆ ಸೇರಿಸಲ್ಲ ಅಂದ್ಲು.
ನಾವು ನಾವು ನೀವು ಆಶ್ರಮಕ್ಕೆ ಹೋಗ್ರಿ ಅಂತ ನಾವು ಒಂದು ದಿವ್ಸಕ್ಕೂ ಹೇಳಿಲ್ಲ.
ಹಾಂ,
ಇವರಾಗ ಇವರ ಇವ್ರ ತಂಗಿಗಳು ಮಾತ್ಕೊಳ್ಳೋಣ ಕೇಳ್ಕೊಂಡು ಎಲ್ಲಂದ್ರಲ್ಲೂ ಅಲ್ಲಿ ಇಲ್ಲಿ ಅಂತ ಅಡ್ಡ ದಿಡ್ಡಿ ದಿಡ್ಡಾಡ್ಕೊಂಡಿರೋದು.
ಹೌದಣ್ಣ, ಇವ್ರ ಹೆಂಡ್ತಿ ಸೇರಿಸಲ್ಲ ಮನೆಗೆ ಅಂತಾಳೆ, ಇವನು ಅಲ್ಲೋಗು ಅಲ್ಲೋಗು ಅಂತಾನೆ. ನಾನು ಏನು ಮಾಡಲಿ?
ಇವಾಗ ನಮ್ಮ ಮನೇಲಿ ಏಳು ಜನ ಇದ್ದೀವಿ.
ಅಕ್ಕ ತಂಗಿದಿರ ಮನೆಗೆ ಎಷ್ಟು ದಿನ ನಾನು ಇರೋಕ್ಕಾಯ್ತದೆ?
ಇವ್ರ ಮನೇಲಿ ಗಂಡ ಹೆಂಡತಿ ಬಿಟ್ಟರೆ ಯಾರೂ ಇಲ್ಲ.
ಆಶ್ರಮದಲ್ಲಿದ್ದರೆ ಸಾಯೋವರೆಗೂ ಇರಬೇಕು ಅಂತ.
ಏನೋ ಕಷ್ಟ ಸುಖ, ಇವ್ರು ನಮ್ಮ ಮನೇಲಿ ಕಷ್ಟ ಅನುಭವಿಸೋ ಬದಲು ಅಲ್ಲೊಂಚೂರು ಇರಮ್ಮ, ಸ್ವಲ್ಪ ದಿವಸ ನಾವು ಕೈಗೆ ಬರ್ತೀವಿ, ನಮ್ಮದು ಸಾಲ ಸೋಲಗಳವೆ, ನಾನು ನಿನ್ನ ಆಶ್ರಮಕ್ಕೆ ಹೋಗು ಅಂತ ನಾವು ಹೇಳಿಲ್ಲ.
ಅರ್ಧ ಮೀರಿ ಹೋದ್ರೂ
ನಿನ್ನೆ ಸ್ಟೇಷನ್ಗೆ ಕರೆಸಿದ್ರಾ?
ಹಾಂ ಹೋಗಿದ್ದು.
ಏನಂದ್ರಿ
ಏ ಅಲ್ಲೂ ಅದೇ ಹೇಳಿದ್ದು, ಹೋಗಿ ಅಲ್ಲಿ ಹೋಗಿ ಸೈನ್ ಮಾಡ್ಬಿಟ್ಟು ಬರ್ರಿ. ಅದಕ್ಕೆ ಹೇಳಿ ನಮ್ಮ ಅಣ್ಣನ ಕರೆಸ್ರಿ, ಅದೇನೈತೆ ಮಾತಾಡೋಣ.
ಸರ್? ಪೇಪರ್ ತಾಳಿ ಬನ್ನಿ, ಸೈನ್ ಮಾಡಿ ಬನ್ನಿ.
ನಮಗೂ ಇವಾಗ ಮೂರನೇ ತಾರೀಕು ಬಂದರೆ ಓನರ್ ಮನೆ ಖಾಲಿ ಮಾಡ್ಸೋಕೆ ನಿಂತ್ಕೊಂಡು ನಾನು, ನಾವು ಎಲ್ಲೋಗೋಣ? ನಾವು ಬಿಡ್ರಿ, ಒಂದು ದಿನ ಸಾರು ಮಾರ್ರೆ ಮೂರು ದಿವಸ ತಿಂತಾಯಿದ್ದೀವಿ. ಇವ್ರು ಶುಗರ್ ಐತೆ, ಇವ್ರು ಅನ್ನ ತಿನ್ನಂಗಿಲ್ಲ, ಬೇರೆ ಏನೂ ಇದು ಮಾಡೋಂಗಿಲ್ಲ. ಹಾಂ, ವಯಸ್ಸಾಗಿರೋರ್ನ ಇವ್ರನ್ನ ನಾವು ಸಾಯ್ಬೇಕು.
ಹೇಳ್ದವನು, ನಾವು ಸಾಯೋದ್ರ ಜೊತೆಗೆ ನನ್ನ ನೀನು ಯಾಕೆ ಸಾಯ್ತೀಯ ಅಂತ ಹೇಳ್ದವನು.
ನಾನು ನನ್ನ ನನ್ನ ಮನ್ಸಲ್ಲಿ ನಾನು ಹೇಳಿದ್ದೀನಿ, ನಾವು ಸಾಯತ್ತೀವಿ, ನೀನೇ ಯಾಕಮ್ಮ ಹಿಂಗೆ ಮಾಡ್ತೀಯಾ, ಹೋಗು ಅಣ್ಣನ ಮನೆಗೆ ಹೋಗು, ಒಂದೆರಡು ದಿವಸ ಇರು, ನಮ್ಮ ಕಷ್ಟ ನಾವು ತೀರ್ಸ್ಕೊಂತೀವಿ, ಏನೋ ಮಾಡ್ತೀವಿ. ಅದಕ್ಕೆ ಇವ್ರು ಸೈಡಾಗಿ ಅಲ್ಲಿ ಇಲ್ಲಿ ಅಂತ.
ಇಲ್ಲಿ ಬಿಟ್ಟ ಮೇಲೆ ಮತ್ತೆ ನೀವು ಬರಂಗಿಲ್ಲ ಇಲ್ಲಿಗೆ.
ಹಾಂ ಸರಿ ಆಯ್ತು ಸರ್, ಅಷ್ಟು ಅನುಕೂಲವಾಗಿದ್ರೆ ಬೇಕಾದ್ರೆ ಬಂದು ನೋಡ್ಕೊಂಡು ಹೋಗ್ತೀವಿ.
ಏನಕ್ಕೆ ಬರ್ತೀರಾ? ಅಲ್ಲ, ಏನಕ್ಕೆ ಬರ್ತೀರಾ ಅಂತ ಬೇಕಲ್ಲ, ಯಾ ಯಾವ ಪುರುಷಾರ್ಥಕ್ಕೆ ಬರ್ತೀರಾ?
ಬರೋದು ಬೇಡ ಅಂದ್ರೆ ಬಿಡ್ರಿ, ಆಯಿತು. ಹಾಂ ಸರಿ ಸರಿ, ಬೇಡ ಬಿಡಿ. ಹಾಂ ಸರಿ, ಬರಲ್ಲ ಬಿಡಿ, ಬರಲ್ಲ ಬಿಡಿ, ಬರಲ್ಲ.
ಬೇಡ ಅಂತ ಬಿಟ್ಟು ಹೋದ್ಮೇಲೆ ಏನಕ್ಕೆ ಬರ್ತೀರಾ ನೋಡೋಕ್ಕೆ ಅಂತಾನೆ.
ಶ್ರೀನಿವಾಸ್, ವಿ ಶ್ರೀನಿವಾಸ್.
ಹಾ, ಅದು ತಪ್ಪಲ್ಲ, ನಿಜ ಅಲ್ವ ಅದು?
ಹೌದು ಹೌದು, ಬೇಡ ಅಂತ ಹೋದ್ಮೇಲೆ ಇನ್ನೇನಕ್ಕೆ ಬರ್ತೀಯ ನೋಡೋಕ್ಕೆ?
ಹಾಂ ಸರಿ ಬಿಡು, ನೀನು ಹಂಗೆ ತಾನೇ ಬಿಡು, ಬಿಟ್ಟ ವಿ ಶ್ರೀನಿವಾಸ್.
ಇಬ್ರು ಅವರೇ.
ಆದರೂ ಇಲ್ಲ.
ಬೇಡ ಅಂತ ಇಬ್ಬರು ಮಕ್ಕಳು ಬಿಟ್ಟು ಹೋದ್ಮೇಲೆ ಇನ್ನೇನು ನೋಡೋಕೆ ಬರೋದು ನೀನು?
ಫೋನ್ ನಂಬರ್ ಹೇಳು, ಫೋನ್ ನಂಬರ್ ಅಂತ ಹೇಳಮ್ಮ.
Seven six
ಅವ್ರು ಅದನ್ನೇ ಹೇಳ್ತಾರೆ. ಅದು ಬೇಡ ಅಂತ ಹೋದ್ಮೇಲೆ ಇನ್ನೇನಕ್ಕೆ ಬರ್ತೀಯ ನೋಡೋಕ್ಕೆ?
two five zero seven three seven eight zero.
ಹ್ಮ್
ನೀನು ಫೋನಲ್ಲೇ ಹತ್ತು ತಾಯಿಗೆ ಹೋಗೆಲ್ಲ ನಾನು ಸಾಯಕ್ಕೆ ಹೋಗು ಅಂದಾಗ ಅವೆಲ್ಲ ಇನ್ನೆಲ್ಲಿಂದ ನಿನಗೆ ಬರ್ತದೆ?
ಅದಾನೆ
ಹಾಂ, ಫೋನಲ್ಲೇ ಹೇಳ್ಬಿಟ್ಟೆ ಹೋಗಿ ಸಾಯಿ ಹೋಗು ಎಲ್ಲಾನ ಅಂತ.
ಇವಾಗ ಅದೆಲ್ಲ ಮಾತು ಬೇಡ, ಏನು ಬೇಡ ಬೇಡ.
ಹಾಂ ಅಲ್ಲ ಹೇಳೋದು ನೋಡು.
ಯಾರು ಅಂದಿದ್ದು?
ಅವ್ರದ್ದು ತಪ್ಪಿಲ್ಲ, ನಿಂದು ತಪ್ಪಿಲ್ಲ, ಮಾತು ಬೇಡ. ಇದು ಸುಮ್ಮನೆ ಸೈನ್ ಮಾಡು ಅಷ್ಟು, ಜಾಸ್ತಿ ಮಾತೇ ಬೇಡ, ಸಾಕು. ಇಪ್ಪತ್ತಾರು ವರ್ಷದಿಂದ ಜೊತೇಲಿ ಇದ್ಬಿಟ್ಟು ಅವಾಗೇ ನಾವು ಬೇರೆ ಓಡ್ಸಂಗೆ ಓಡಿಸ್ಬೋದಾಗಿತ್ತು. ಇವಾಗ ಅಲ್ಲ ಸರ್, ಇಪ್ಪ ನಾನು ಮದುವೆ ಆದಾಗಿಂದ ಜೊತೆಯಲ್ಲೇ ಇರೋದು.
ಇಪ್ಪತ್ತಾರು ವರ್ಷ ಸಾಕಿದ್ರಿ ನೀವು?
ಯಾರು ಏನೋ ಎಮ್ಮನೇನು ಬೇಡ ಅಂತ ಹೋಗಿಲ್ಲ.
ಹ್ಮ್ ಹ್ಮ್
ಅವ್ರ ಅಕ್ಕಂಗಿದಿರ್ ಮಾತುಗಳು ಕೇಳ್ಕೊಂಡು ಕೇಳ್ಕೊಂಡು ಅವರು ಚೇಂಜ್ ಆದ್ರೆ ಹೊರ್ತು ನಾವ್ ಯಾವತ್ತೂ ಚೇಂಜ್. ನಮ್ಮ ಕಷ್ಟ ನಾವೇನಂದ್ರೆ
ಅಲ್ಲ, ಚೇಂಜ್ ಆದ್ರೆ ಈಗೇನು ಕಿರೀಟ ಬಂತಾ?
ನಮ್ಗೆ ತುಂಬಾ ಪ್ರಾಬ್ಲಮ್ ಐತಿ. ಈಗ ನಾನು ಅದು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ ಓನರ್ ಹತ್ರ, ಮೊನ್ನೆನೇ ಮನೆ ಖಾಲಿ ಬೀಗ ಆಗ್ತಿದೆ ಅಂತ ಬಂದಿದ್ರು.
ಹ್ಮ್
ರಿಕ್ವೆಸ್ಟ್ ಮಾಡ್ಕೊಂಡು ನಮ್ಮ ಮಾವ ಆಯ್ತಮ್ಮ ನಿಮ್ದೆಲ್ಲ ಪ್ರಾಬ್ಲಮ್ ಸಾಲ್ವ್ ಆದ್ಮೇಲೆ ಫೋನ್ ಮಾಡು, ನಾನು ಬರ್ತೀನಿ ಅಂತ ಅವ್ರು ಹೋದ್ರು. ನಾವೇನಂದ್ರೆ ಆಶ್ರಮಕ್ಕೆ ಹೋಗುವಂತ ನಾನು ಇವಾಗೂ ಯಾವ ದೇವ್ರ ಮೇಲೆ ಪ್ರಾಣವನ್ನ ಹೇಳ್ತೀನಿ, ದೊಡ್ಡ ಮಗ ಅವರು ಮಗ ತಾನೆ, ನಾನು ಅವ್ರ ಎದುರು ಮುಂದೆ ಮಗ ತಾನೆ, ಎರಡು ದಿವಸ ಇರ್ರಿ ಸೊಸೆಗೆ ಹೇಳ್ರಮ್ಮ ಈ ಥರ ಅವ್ರ ಪ್ರಾಬ್ಲಮ್ ಐತೆ, ಒಂದು ಎರಡು ದಿವಸ ಇರ್ತೀನಿ ಅಂತ ಹೇಳಂದ್ರೆ ದೊಡ್ಡ ಮಗನ ವಿಷಯ ಬೇಕಾದ್ರೆ ಅವ್ರ ಎದುರಿಗೆ ಹೇಳ್ತೀನಿ, ನಾನು ದೊಡ್ಡ ಮಗನ ವಿಷಯ ನೀನು ಎತ್ತಬೇಡ, ನೀನು ಬರ್ಬೇಡ ನಾನು ದೊಡ್ಡ ಮಗನ ವಿಷಯಕ್ಕೆ ಅಂದರೆ ನಾನು ಇನ್ನು ಯಾರ ಹತ್ರ ಮಾತಾಡಬೇಕು ಹೇಳಿ. ಈಗ ಅವ್ರು ಹೋಗಿ ಒಂದು ತಿಂಗಳ ಮೇಲೆ ಒಂದು ವಾರ ಆಯಿತು, ಎಲ್ಲೋಗಿದ್ರು ಕಡೆ ನಮಗೆ ಗೊತ್ತಿಲ್ಲ.
ಅಮ್ಮ, ಈಗ ಒಂದು ನಿಮಿಷ ನನ್ನ
ಬಾಬಾ ನಾನು ಹೇಳ್ತೀನಿ ಎಲ್ಲೋಗಿದ್ದು ಹೋಗೋ ಕೂಡ ನನ್ಗೆ ಹೇಳಿಲ್ಲ. ಅವತ್ತು ಮೆಟ್ಲು ಇಳಿತಾ ಇದ್ದೀನಿ ಆರೂವರೆಗೆ, ನಾನು ಅಲ್ಲಿಗೆ ಹೋಗೋಕ್ಕೆ. ಒಂದು ನಿಮಿಷ ಒಂದು ನಿಮಿಷ ನಾನು ಹಾಲು ತರಕ್ಕೆ ಮೆಟ್ಲು ಇಳಿತಾ ಇದ್ದೀನಿ, ನಾನು ಎಂಟುವರೆಗೆ ಮನೆ ಬಿಡಬೇಕು.
ನನಗೂ ಗೊತ್ತಿಲ್ಲ, ಆಶ್ರಮದಲ್ಲಿ ಐತೇನೆ ಅಂದ್ಕೊಂಡಿದ್ದೀನಿ ನಾನು.
ಮೆಟ್ಲಿಳಿತಾ ಇತ್ತು, ನನಗೆ ಜಾಗ ಬಿಡ್ತು. ಅವಾಗ ನಾನೇನು ಅನ್ಕೊಂಡೆ, ಎಲ್ಲ ಬ್ಲಡ್ ಟೆಸ್ಟ್ ಕೊಡ್ತಾ ಇರ್ಬೇಕು ಖಾಲಿ ಹೊಟ್ಟೆಗೆ ಅಂತ ನಾನು ಅನ್ಕೊಂಡೆ. ಹೋದ್ರೆ ಒಂದು ಫೋನ್ ಮಾಡ್ಬೇಕು ತಾನೇ, ಇಂಥ ಕಡೆ ಓದ್ತಾ ಇದ್ದೀನಿ ಅಂತ. ಏನನ್ನ ಕೇಳಿದ್ರೆ ನೀನು ನನ್ನ ಖರ್ಚು ಕೊಡೋಂಗಿದ್ದೆ ನಾನು ಹೇಳ್ತೀನಿ ಅಂದ್ಮೇಲೆ ನಾನೇನೇ ಕೇಳಬೇಕು? ನಾನು ಖರ್ಚು ಕೊಟ್ಬಿಟ್ಟು ಯಮ್ಮನ ಆಚೆ ಕಳಿಸ್ಬೇಕಾ? ಹೋಗು ಅಂತ.
ನನಗೂ ಇವಾಗ ಫೋನ್ ಮಾಡಿದ್ಮೇಲೆ ಗೊತ್ತಾಗಿದೆ ಈ ಥರ ಅಂತ.
ನಿನ್ನೆ ಎಷ್ಟು ಕೆಲಸದಲ್ಲಿದ್ದೀನಿ, ಸ್ಟೇಷನ್ ಅಂದಿದ ತಕ್ಷಣ ನನಗೆ ಎಷ್ಟು ಗಾಬರಿ ಆಗೈತೆ ಗೊತ್ತಾ, ಯಾರಿಗೇನಾಯ್ತು ಅಂತ ಗುರು ಬಂದಿದ್ದಕ್ಕೆ.
ನಾನು ಅದೇನೆ.
ಇಲ್ಲ ಇಲ್ಲ ಇಲ್ಲ, ಓ ಏ ಒಂದು ನಿಮಿಷಮ್ಮ.
ಹಾಂ
ಅಮ್ಮ ನಿಮ್ಮ ಹೆಸರೇನಮ್ಮ?
ಸರಿ ಸರ್, ಸರ್ ಹೇಳಿ.
ನೋಡಿ, ಇವರು ಇಲ್ಲಿ ಬರ್ತಾರೆ, ನಿನ್ನೆಲ್ಲಿ ಮೊನ್ನೆ ಇಲ್ಲಿ ಬಂದರು ಇವರು, ಇವ್ರ ತಂಗಿ ಬಂದರು.
ಹಾಂ ಹಾಂ ಹ್ಞೂ
ನಮ್ಮಲ್ಲಿ ಪೊಲೀಸ್ ಲೆಟ್ರ್ ಇಲ್ದೇ not allowed, ತಗೊಳಂಗಿಲ್ಲ ಇಲ್ಲಿ.
ಹ್ಞೂ ಆಯಿತು ಸರ್, ನಿಮ್ಮ ರೂಲ್ಸ್ ನೀವು ಮಾತಾಡ್ತೀರ, ಮಾತಾಡಿ.
ಅಲ್ಲಲ್ಲ, ಒಂದು ಒಂದು ನಿಮಿಷ ತಡಿಯಮ್ಮ.
ಹಾಂ ಹೇಳಿ ಹೇಳಿ.
ಆವಾಗ ಇವರು ಸ್ಟೇಷನಿಗೆ ಹೋಗ್ತಾರೆ.
ಹ್ಞೂ
ಸ್ಟೇಷನಿಂದ ಫೋನ್ ಬರುತ್ತೆ ನನಗೆ, ನಾಡೋರೆ ಗಂಡ ಇದ್ದಾನೆ, ಮಕ್ಕಳಿದ್ದಾನೆ, ನಾನು ಕೊಡೋಕೆ ಬರಲ್ಲ ಅಂತ. ಆಯಿತು ಬೇಡಲ್ಲ, ಅವ್ರ ಮಕ್ಕಳಿಬ್ಬರು ಬಂದು ಬರ್ಕೊಟ್ಟು ಹೋಗ್ಲಿ ಸರ್, ತಗೊಂತೀನಿ ಅಂತಂದೆ ನಾನು. ಅದು ಏನಮ್ಮ ಅಷ್ಟೇ, ಬೇರೆ ಏನೂ ಇಲ್ಲ.
ಹ್ಞೂ
ಪೊಲೀಸ್ ಸ್ಟೇಷನಿಗೆ ಕಳ್ಸಿದ್ದು ನಾನೇ, ಯಾಕೆಂದ್ರೆ ಲೆಟ್ರ್ ಇಲ್ಲದೆ ನಾನು ತಗೊಳಕ್ಕಾಗಲ್ಲ. ಯಾಕಂದ್ರೆ ನಾಳೆ ಬೆಳಗ್ಗೆ ನೀವೇ ಬರ್ತೀರಾ. ಈಗ ನೋಡಿ, ಅವು ಐನ ಒಂದು ಲೆಟ್ರ್ ನಾನು ತಗೋಬೋದಾಗಿತ್ತಮ್ಮ. ನಾಳೆ ಬೆಳಗ್ಗೆ ಈ ಈ ಮಗ ಬಂದು ಸರ್ ನನ್ನ ಪರ್ಮಿಷನ್ ಇದೆ ಹೆಂಗೆ ತಗೊಂಡ್ರಿ ಅಂತ ಕೇಳ್ತಾನೆ.
ಸರ್, ನಿನ್ನೆ ನಾವು ಪೊಲೀಸ್ ಸ್ಟೇಷನ್ ಅಲ್ಲ, ನಾವು ಅದೇ ಮಾತಾಡಿದ್ದು, ದೊಡ್ಡ ಮಗ ಇಲ್ದಿರ ನಾವು ಸೈನ್ ಮಾಡೋದು. ನಾಳೆಗೆ ಅವ್ರು ಏನೋ ನಮ್ಮ ಮಾತು ಬಂದು ಕೇಳ್ಬೋದು, ಯಾಕಂದ್ರೆ ಅವ್ರಿಗೂ ಎತ್ತು ತಾಯಿ ಅವರು.
ಓಕೆ, ಎಸ್ ಎಸ್,
ನಾವು ಅಲ್ಲೇ ಅದೇ ಹೇಳಿದ್ ನಾವು.
ನಮ್ಮ ಮನೆಯವ್ರು ಒಬ್ರು, ನಾನು ಅಲ್ಲಿ
ನಾನು ಆ ಕಾರಣಕ್ಕೆ ಅಷ್ಟೇ ಬರಕ್ಕೆ ಹೇಳಿದ್ಬಿಟ್ರೆ.
ಇನ್ಸ್ಪೆಕ್ಟರ್ ಮುಂದೆ ನಾನು ಅದೇ ಹೋಗಿ ಮಾತಾಡಿದ್ದು, ಸರ್ ನಮ್ಮ ಭಾವ ಇಲ್ದಿರ ನಾನು ಮಾತಾಡಲ್ಲ, ಯಾಕಂದ್ರೆ ನಾಳೆ ಅವ್ರು ಬಂದು ಗಲಾಟೆ ಮಾಡ್ಬೋದು, ನಮ್ಮಮ್ಮ ನೀವು ಹೆಂಗೆ ಸೇರ್ಸಿದ್ರೆ ಅಂತ ಏನೋ ಇವತ್ತು ಜಗಳ ಆಡ್ಬೋದು, ಅವ್ರು ಏನೇ ಮಾಡ್ಬೋದು. ನಾನು ಹೇಳೋದು, ನಾನು ಅವ್ರ ಪರ್ಮಿಷನ್ ಇಲ್ದಿರ ನಾನು ಸೈನ್ ಮಾಡಲ್ಲ ಅಂತ. ಅವ್ರು ಬರಲಿ, ನಾನು ಸೈನ್ ಮಾಡ್ಕೊಡ್ತೀನಿ.
ಹ್ಞೂ ಏನಪ್ಪ ನೀ ರೆಡಿ ಇದೀನಪ್ಪ?
ಹ್ಞೂ ಸರ್,
ನನ್ನ ಕಂಡೀಷನ್ ಗೊತ್ತಲ್ವಾ?
ಅಲ್ಲ ಹೇಳಿದ್ರಲ್ಲ, ಮಾತಾಡಿದ್ದೀನಲ್ಲ, ಆಯ್ತು ಸರ್.
ಏನಪ್ಪ ನಿಮಗೂ ಕಂಡೀಷನ್ ಓಕೆನಾ? ನೋಡಿ, ಯೋಚನೆ ಮಾಡಿ
ಏನೂ ಇಲ್ಲ ಸರ್, ಇವಾಗ ಇರೋ ಪರಿಸ್ಥಿತಿಲಿ.
ಸರ್, ಅವರು ಹೇಳಕ್ಕೆ ಮಾತು ಕೇಳ್ಕೊಂಡು ಬಂದವ್ರೆ, ಇನ್ನು ನಾವೇನು ಮಾಡೋಕ್ಕಾಗಲ್ಲ ಸರ್.
ನೀನು ಯೋಚನೆ ಮಾಡಮ್ಮ ಇನ್ನೊಂದ್ಸಲ.
ಇಪ್ಪತ್ತಾರು ವರ್ಷ ಜೊತೆಲಿದ್ದವ್ರು ನಾನು ಅವಾಗೆ ಆಚೆಗೆ ಹಾಕ್ಬೋದಾಗಿತ್ತು.
ಹಾಂ.
ಹಾಂ, ನಮ್ಗೆ ಅಂಥ ಬುದ್ಧಿ ಇಲ್ಲ ಸರ್. ಇವಾಗ ಯಮ್ಮನ ಆಚೆ ಕಳಿಸ್ಬೇಕು ಅನ್ನೋ ಬುದ್ಧಿ ಇಲ್ಲ. ನಮ್ಮ ಪ್ರಾಬ್ಲಮ್ಗೋಸ್ಕರ ನಾವು ಹೇಳಿದ್ವಿ, ಬೇಡ, ಅವರೆಲ್ಲ ಸುಖವಾಗಿರ್ಬೇಕಂತ ಇಟ್ಕೊಳ್ಳಿ, ನಮಗೆ ಕಷ್ಟ.
ಅಮ್ಮ. ನೋಡಿ, ನೀವು ನೀವು ಇಲ್ಲಿದ್ದರೆ ನಾನು ಅವರಿಬ್ಬರು ನೋಡಕ್ಕೆ ಬಿಡಲ್ಲಮ್ಮ. ಯಾಕೆಂದರೆ ಈಗ ಸಾಯೋ ಟೈಮಲ್ಲಿ ಅವ್ರದ್ದು ಇಂಟರ್ನಲ್ ಬೇರೆ ಇದ್ದಾವೆ, ನನಗೆ ಬೇಕಾಗಿಲ್ಲ ಅದು. ಇಲ್ಲಿ ನಿಮ್ಮನ್ನು ಯಾರೋ ನೋಡಕ್ಕೆ ಬರ್ತಾರೆ ಅನ್ಕೊಳ್ಳಿ ಮಕ್ಕಳು, ಆ ತಾಯಿದಿರಿಗೆ ಬೇರೆ ಬೇಜಾರಾಗುತ್ತೆ. ಹೌದಾ? ಇರಲಿ, ನೋಡೋಣ ಮುಂದೆ. ಇವತ್ತು ಕೆಟ್ಟಗಳಿಗೆ ಇದೆ, ನಾಳೆ ಬೆಳಗ್ಗೆ ರೆಡಿಯಾಗಿ ಬರ್ಬೋದು.
ಇವತ್ತು ತಕ್ಷಣಕ್ಕೆ ಅವ್ರಿಗಿಬ್ಬರಿಗೂ ನಾನು ಬೇಡವಾಗಿದ್ದೀನಣ್ಣ, ಬಿಡ್ರಿ, ಹೆಂಗೋ ಅವ್ರು ಚೆನ್ನಾಗಿರಲಿ ಅಷ್ಟೇ. ಯಾರು ಬಂದಿಲ್ಲ ಅಂದರೂ ಪರವಾಗಿಲ್ಲ, ನಾನು ಇದ್ದಿದ್ದಾವೆ ಅವ್ರು ಚೆನ್ನಾಗಿರಲಿ ಅಂತೀನಿ. ಅವರು ನನಗೆ ನಮ್ಮಮ್ಮ ಹೇಳಿದ್ನಲ್ಲ, ನಮ್ಮಮ್ಮ ನೆಮ್ಮದಿಯಾಗಿದ್ದರೆ ಸಾಕು ಅಂತ, ಅಷ್ಟಿದ್ದರೆ ಸಾಕು. ಮಕನೇ ನೋಡಬೇಕು ಅಂತ ಇಲ್ಲ, ಹೊಟ್ಟೆ ತುಂಬ ಏಳು ಕಂಡ್ಗ ಇಸ ಇಕ್ಕೊಂಬಿಟ್ಟು ಸುಮ್ಮನೆ ಮೇಲೊಂದು ಮಾತು ಒಳಗೊಂದು ಮಾತು ಅಂಥ ಅವಶ್ಯಕತೆ ಬೇಡಣ್ಣ. ನಾನು ಮನಸ್ಫೂರ್ತಿ ಹೇಳ್ತಾ ಇದ್ದೀನಿ ಅಷ್ಟೇ, ನನಗೆ ನೆಮ್ಮದಿ ಬೇಕು. ಅವ್ರು ಬಂದಿಲ್ಲ ಅಂದರೂ ಸರಿ, ಬಂದಿಲ್ಲ ಅಂದಿದ್ರು ಸರಿ, ನನಗಷ್ಟೇ. ಇವಾಗ ಬೀದಿಲಿದ್ದೀನಿ, ನಂಗೆ ತಕ್ಷಣ ಇವಾಗ ಆಶ್ರಯ ಬೈ. ಇವಾಗ ಇವ್ನು ನೋಡ್ರೆ ಇವ್ನು ಜಾಗ ಕೊಡಲ್ಲ, ಅವ್ರಂತಾರೆ ಮನೆ ಖಾಲಿ ಮಾಡ್ತಾರೆ, ನಮ್ಮದೇ ನಮ್ಮದು ಇದಾಗೈತೆ, ಅಲ್ಲಿ ಹೋಗಿದ್ದು ಅವ್ನು ಅವ್ನ ಸುದ್ದಿ ಬಿಟ್ಬಿಟ್ಟು
ಈ ಯಾರು ನೋಡ, ಯಾರಿಗೆ ಬೈಲಿ ನನಗ?
ನನ್ನೇ ಬೈರಿ ಎಂಥ ಮಕ್ಕಳನ್ನ ಎತ್ತಿದ್ಯಾ ಅಂತ.
ಅಲ್ಲಲ್ಲ, ಈಗ ನೋಡಿ, ಅಲ್ಲ ಇನ್ನೇ ಅಮ್ಮ, ಈಗ ನೋಡಿ ಒಂದು ಹೇಳ್ತೀನಿ ಕೇಳಮ್ಮ, ತಲೆ ಮೇಲೆ ಹಾಕಿದ ನೀರು ಕಾಲ ಹತ್ರ ಬರಲೇಬೇಕು.
ಕಾ ಕರ್ಮ ರಿಟರ್ನ್.
ಸರಿ ಹೋಗ್ಲಿ, ಇಷ್ಟು ಮಾತಾಡ್ತಾರಲ್ಲ ಇಬ್ರು, ಇಷ್ಟಾಯಿತು ಹೋಗ್ಲಿ ಬಿಡು, ನಾವು ತಿಂದಿದ್ದು ನೀನು ತಿನ್ನು, ನಮ್ಮ ಕ ನಮ್ಗಾಗಿದ್ದ ಕಷ್ಟ ನಿನಗೂ ಆಗುತ್ತೆ ಬಾ ಅಂತ ಅವ್ರ ಬಾಯಲ್ಲಿ ಬಂದರೆ ಇವಾಗೇ ಓದ್ತೀನಿ ನಾನು.
ಇಲ್ಲ ಸರ್, ನಾನು ಹೇಳೋದು ನನ್ಗೆ ಇಷ್ಟು ವರ್ಷ ಆದ್ಮೇಲೆ ನನ್ಗೆ ಈ ಥರ ಮಾಡಿದ್ಮೇಲೆ ನಾನು ನಮ್ಮಮ್ಮ ಕ್ಯಾನ್ಸರ್ ಬಿದ್ದವ್ರಿಗೆ ಒಂದು ಒಂದು ತುತ್ತು ಊಟ ಅಡುಗೆ ಮಾಡಿ ತಗೊಂಡೋಗಿ ಕೊಡ್ತೀರಾ ಇವ್ರ ಮನೆ ಅಂತ ನಾನು ಇದ್ದು ಮಾಡಿದ್ದಕ್ಕೆ ನನಗೆ ಈ ಬಾಳ ಬಂದಿದ್ದಕ್ಕೆ ಇಲ್ಲ ಸರ್.
ಅಲ್ಲ, ಇವಾಗ ಕರಿಯೋಕ್ಕೂ ಪರಿಸ್ಥಿತಿ ಇಲ್ಲ. ಏನ
ನಾನು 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 ನಿಜವಾಗ್ಲೂ ಖಂಡಿತವಾಗ್ಲೂ ಅವ್ರು ಬಂದರು ಬೇಡ, ನನ್ಗೆ ನಾಳೆ ಏನು ಪರಿಸ್ಥಿತಿ ಕೊಡ್ತಾನೋ ಗೊತ್ತಿಲ್ಲ, ನಾನು ಫುಟ್ಪಾತ್ ಮೇಲೆ ಸಾಯ್ತೀನೋ ನನಗೆ ಗೊತ್ತಿಲ್ಲ, ಬೇಡ ಸರ್.
ಯಾಕಂದ್ರೆ ಇವಾಗ ಪರಿಸ್ಥಿತಿ ತುಂಬಾ ಹದ್ಗೆಟ್ಟೋಗ್ಬಿಟ್ಟಿದೆ.
ನನಗೆ ನಾನು ಏನಂದಕ್ಕೂ ರೆಡಿ ಆಗಿದ್ದೀನಿ ಅಷ್ಟೇ
ಇವಾಗ ಕರ್ಸಿ ಇನ್ನ ನಾನು ಕಷ್ಟ ಕೊಡೋಕೆ ಇಷ್ಟಪಡಲ್ಲ ಸರ್. ಯಾಕಂದ್ರೆ ಇವಾಗ ಮನೆ ತುಂಬಾ ಪರಿಸ್ಥಿತಿ ಹದ್ಗೆಟ್ಟೋಗ್ಬಿಟ್ಟಿದೆ. ಅದರಿಂದ ತಿರ್ಗಾ ಕರ್ಸಿ ಇನ್ನೂ ಅವ್ರು ನೋವು ತಿನ್ನೋದು ಬೇಡ ಸುಮ್ಮನೆ.
ಹ್ಞೂ
ಆಮೇಲೆ ಬರೀ ಅನ್ನ ಹಾಕೋದು ಒಂದು ದೊಡ್ಡ ಪ್ರಶ್ನೆ ಆಗಲ್ಲ. ಇನ್ನು ಅವ್ರ ಟೈಮ್ ಸರಿಯಾಗಿ ಅವ್ರ ಮಾತ್ರೆ ಮೆಡಿಸನ್ನು, ಅವರು ಅವರು ಟೈಮ್ ಸರಿಯಾಗಿ ಮುದ್ದೆ ತಿನ್ಬೇಕು, ಅವರು ಅನ್ನ ತಿನ್ನಲ್ಲ, ಅವೆಲ್ಲ ನಾವು ನೋಡ್ಕೊಬೇಕಾಗುತ್ತೆ.
ಹ್ಞೂ ಹ್ಞೂ ಅಲ್ಲ, ಅವೆಲ್ಲ ಕೊಡಲೇಬೇಕು. ಅದು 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 ಕಾ ಅದು ಕಾಮನ್, ಅದು ಕೊಡಲೇಬೇಕು ಅದು. ಯಾಕೆಂದರೆ ಬಿ ಪಿ ಶುಗರ್ ಮಾತ್ರೆ ಕೊಡಲೇಬೇಕು.
ಹಾಂ, ನಾವು ಇವಾಗ ಒನ್ ಟೈಮ್ ಬೆಳಿಗ್ಗೆ ಅನ್ನ ಮಾಡಿದ್ರೆ ರಾತ್ರಿವರೆಗೂ ಅದೇ ತಿಂತೀವಿ.
ಬಟ್ ಅವು ಬಿ ಪಿ ಶುಗರ್ ಇದ್ರಿಗೆ ಹಂಗಾಗಲ್ಲ, ಮೂರು ಟೈಮು ಬಿಸಿ ಬಿಸಿ ಊಟನೇ ಕೊಡಬೇಕು.
ಹಾಂ, ಆಗಲ್ಲ. ಮತ್ತೆ ಹಂಗಿರುವಾಗ ಇವಾಗ ನಾನು ತಿರ್ಗಾ ಕರ್ಕೊಂಡು ಹೋದ್ರೆ ಏನು ಪ್ರಯೋಜನ ಬಂತು?
ನಾಳೆ ಬೆಳಗ್ಗೆ ಜನ ನಮ್ಮ
ಅಯ್ಯೋ ಸರ್, ಜನ ಸಾವಿರ ಅನ್ಕೊಂತಾರೆ ಸರ್. ಇವಾಗ ಹಳ್ಳಕ್ಕೆ ಬಿದ್ದೋಗ್ಬಿಟ್ಟಿದ್ದೀವಿ, ಎಲ್ಲ ಒಂದೊಂದು ಕಲ್ಲು ಹೊಡಿತಾವ್ರೆ ಸರ್. ನಮ್ಮ ಹತ್ತು ಮನೆ ಬಿಲ್ಡಿಂಗ್ ಸರ್, ಹತ್ತು ಮನೇಲಿ ಒಂಬತ್ತು ಮನೆಯವರು ಕಲ್ಲು ಹೊಡಿತಾರೆ. ಇವಾಗ ನನ್ನ ಮನೆ ಪರಿಸ್ಥಿತಿನೂ ಸರಿ ಇಲ್ಲ.
ಸರ್. ಜನ ಚೆನ್ನಾಗಿದ್ರು ಆಡ್ಕೊಂತಾರೆ, ಚೆನ್ನಾಗಿಲ್ಲ ಅಂದ್ರೂ ಆಡ್ಕೊಂತಾರೆ.
ಚೆನ್ನಾಗಿದ್ದಾಗ ಎಲ್ಲರೂ ಬಂದರು ಮನೇಲಿ. ಇವಾಗ ನಾವು ಯಾರು ಚೆನ್ನಾಗಿಲ್ಲ, ಒಬ್ಬ ಬೇವರ್ಸಿಗಳು ಬರ್ತಾ ಇಲ್ಲ ನನ್ನ ಮನೆ ಬಾಗಿಲಿಗೆ. ಕಷ್ಟ ಐತೆ. ಇವಾಗ ನನ್ನ ಮನೇಲಿ ಬಂದು ಯಾವ ಅನ್ನ ತಿಂದು ಬೇವರ್ಸಿಗಳು ಹೋದ್ರೋ, ಇವಾಗ ಅವ್ರ ಮನೆ ಬಾಗಿಲು ಒಂದು ಸಾವಿರ ರೂಪಾಯಿ ಕೇಳಿದ್ರು ಯಾರು ಕೊಡ್ತಾ ಇಲ್ಲ ಸರ್. ಅಷ್ಟೊಂದು ನಾನು ಬಂದಿದ್ದೆಲ್ಲ ವಾರ ಲೋನ್ ಸೊ ಲೋನ್ ಕಟ್ತಾ ಇದ್ದೀನಿ. ಮಹಿಳಾ ಸಂಘ ಲೋನ್ ಕಟ್ಕೊಂಡಿದ್ದೀವಿ, ಲೋನ್ ಕಟ್ತಾ ಇದ್ದೀವಿ.
ಹ್ಞೂ ಬನ್ನಿ ಸರ್, ತಳಿ.
ಜಾಸ್ತಿ ವಿಡಿಯೋ ಫಾರ್ಮೆಟ್ ಬರ್ದ್ಬಿಡಿ.
ಒಂದ್ಸಲ ಯೋಚನೆ ಮಾಡಮ್ಮ.
ಏನೋ ನಾನು ನಿನ್ನ ಹಿಡ್ಕೊಂಡು ಇವಾಗ ಅಲ್ಲೆಲ್ಲ ನಾನು ತಳ್ಳಿಬಿಡ್ತೀನಿ ನೋಡು.